ಹಾಸನ ಸಂಸದ prajwalrevanna ಅವರ pendrive ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಲ್ಲಿ ಹೊಸ ಕಾವನ್ನು ಕೂಡ ಪಡ್ಕೊಳ್ತಾ ಇರುವಂತದ್ದು ನೀವು ದೃಶ್ಯಗಳು ಕೂಡ ನ- ಗಮನಿಸ್ತಾ ಇರ್ಬೋದು. ಮೈಸೂರಿನ JDS ಕಾರ್ಯಕರ್ತರು ಏನಾದ್ರೆ ಈ ಒಂದು JDS ಕಾರ್ಯಕರ್ತರು ಈಗಾಗಲೇ ಡಿ ಸಿ ಆಫೀಸ್ಗೆ ಮನವಿ ಕೊಡುವ ಮ- ಮನವಿ ಕೊಡ್ಲಿಕ್ಕೆ ಅಂತೇಳಿ ಪ್ರತಿಭಟನಾ ರ್ಯಾಲಿ ಕೂಡ ಹೋಗ್ತಾ ಇರುವಂತದ್ದು. ಆಮ್, ಶಾಸಕರಾದಂತಹ ಜಿ ಟಿ ದೇವೇಗೌಡರು, ಮಾಜಿ ಶಾಸಕರಾದಂತಹ ಸಾರಾ ಮಹೇಶ್, ಆರ್ ಅಶ್ವಿನ್ ಮತ್ತೆ ಅಶ್ವಿನ್ ಅವರು ಮತ್ತೆ ಎಂ ಎಲ್ ಸಿಗಳಾದಂಥ ಮಂಜೇಗೌಡರು ಎಲ್ಲರೂ ಕೂಡ ಈ ಒಂದು ಪ್ರತಿಭಟನಾ ರ್ಯಾಲಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅಂತಂದ್ರೆ ಇವರ ಉದ್ದೇಶ ಇಷ್ಟೇ, ಪೆನ್ ಡ್ರೈವ್ನ ಬಿಡುಗಡೆ ಮಾಡಿದವ್ರ ಮೇಲೂ ಕೂಡ ಪೆನ್ ಡ್ರೈವ್ನ ಬಿಡುಗಡೆ ಮಾಡಿದವ್ರ ಮೇಲೂ ಕೂಡ ತೀವ್ರ ಕ್ರಮ ಆಗಬೇಕು. ಅವರು ಅವರ ಪೆನ್ ಡ್ರೈವ್ ಬಿಡುಗಡೆ ಮಾಡಿದಂತಹ ಡಿ ಕೆ ಶಿವಕುಮಾರ್ ಏನಿದೆ ಇವ್ರ ಮೇಲೂ ಕೂಡ ಕ್ರಮ ಆಗಬೇಕು ಅಂತೇಳಿ ಒತ್ತಾಯ ಒತ್ತಾಯ ಮಾಡಿ ಈಗಾಗಲೇ JDS ಕಾರ್ಯಕರ್ತರು ಕೂಡ ಪ್ರತಿಭಟನೆ ಮಾಡ್ತಾ ಇರುವಂಥದ್ದು ದೃಶ್ಯಗಳು ಕೂಡ ಗಮನಿಸ್ತಾ ಇರ್ಬೋದು. ನಿನ್ನೆಯಿಂದಲೂ ಕೂಡ ಸಾಕಷ್ಟು ಡೆವಲಪ್ಮೆಂಟ್ಗಳು ಕೂಡ ಆಗ್ತಾ ಇದೆ. ಪ್ರೆಸ್ ಮೀಟ್ಗಳನ್ನು ಮಾಡುವ ಮುಖಾಂತರ ನಿನ್ನೆ ನೇರವಾಗಿ ಡಿ ಕೆ ಶಿವಕುಮಾರ್ ಅಂದರೆ ಉಪ ಉಪಮುಖ್ಯಮಂತ್ರಿ ಡಿ ಸಿ ಎಂ ಏನಿದ್ರೆ ಇವ್ರ ಮೇಲೆ ಆರೋಪ ಕೂಡ ಮಾ- ಮಾ- ಮಾಡಿರುವಂಥದ್ದು. ಸೊ ಹೀಗಾಗಿ ಅವ್ರ ಮೇಲೂ ಕೂಡ ಕ್ರಮ ಆಗಬೇಕು ಅಂತೇಳಿ JDS ಕಾರ್ಯಕರ್ತರು ಅವ್ರನ್ನ ಅವ್ರ ಅವರ ವಿರುದ್ಧವಾಗಿ ಡಿ ಸಿ ಅವರಿಗೆ ಒಂದು ಮನವಿ ಕೊಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಜೊತೆಗೆ ಎಸ್ ಐ ಟಿ ಏನು ರಾಜ್ಯ ಸರ್ಕಾರದಿಂದ ಎಸ್ ಐ ಟಿ ಏನು ನೇಮಕ ಆಗಿದೆ, ಎಸ್ ಐ ಟಿ ಕೂಡ ಬೇಡ, ಆ ಎಸ್ ಐ ಟಿಯಿಂದ ಸಿ ಬಿ ಐಗೆ ತನಿಖೆ ವಹಿಸಬೇಕು ಅಂತ ಆ, ವ- ವರ್ಗಾವಣೆ ಮಾಡಬೇಕು ಅಂತೇಳಿ ಈಗಾಗಲೇ ಇವರ ಒತ್ತಾಯ ಆಗಿರುವಂಥದ್ದು. ಸೊ ಇವಿಷ್ಟು ಮೈಸೂರಿನಲ್ಲಿ JDS ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ನಿರತರಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪವನ್ ಗೌಡ ಜೊತೆ ಚಂದನ್ ಬಲರಾಮ್, Indian TV Mysuru.